ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಮಾತೆ, ಪ್ರಭು ಕ್ರಿಸ್ತರ ನಲ್ಮೆಯ ದಾತೆ, ನಿಮ್ಮ ಮಕ್ಕಳು ನಾವು ತಾಯೇ, ನಮಗಾಗಿ ಪ್ರಾರ್ಥಿಸು ಮಾತೆ.
ಆತ್ಮೀಯ ಬಂಧುಗಳೇ, ತಂದೆ ತಾಯಿಯರೇ ಹಾಗೂ ಪ್ರೀತಿಯ ಮಕ್ಕಳೇ, ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ನಾವು ನಮ್ಮ ಧರ್ಮ ಕೇಂದ್ರದ ಜಾತ್ರಾ ಮಹೋತ್ಸವವನ್ನು ಆಚರಿಸುತ್ತಾ ಇದ್ದೇವೆ. ಈ ವರ್ಷದ ಜಾತ್ರಾ ಮಹೋತ್ಸವದ ತಿರುಳು ಇದಾಗಿದೆ. ಭರವಸೆಯ ಮೇರಿ ಮಾತೆ ನಮ್ಮ ಕುಟುಂಬದ ಸೌಖ್ಯದಾತೆ ಎನ್ನುವಂತಹ ತಿರುಳನ್ನು ಇಟ್ಟುಕೊಂಡು ನಾವು ಈ ವರ್ಷದ ಜಾತ್ರಾ ಮಹೋತ್ಸವವನ್ನು ಆಚರಿಸುತ್ತಾ ಇದ್ದೇವೆ. ಆದ್ದರಿಂದ ಪ್ರಿಯರೇ, ಮೂರು ದಿನಗಳ ಕಾಲ ನಡೆಯುವಂತಹ ನವೇನ ಕಾರ್ಯಕ್ರಮದಲ್ಲಿ ಹಾಗೂ ಹಬ್ಬದ ದಿನ ದಿನಾಂಕ ಹನ್ನೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಹಾಗೂ ದಿನಾಂಕ ಹದಿಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ನಡೆಯುವಂತಹ ದಿವ್ಯ ಬಲಿ ಪೂಜೆಗಳಲ್ಲಿ ಹಾಗೂ ತಾಯಿ ಮರಿಯಮ್ಮನವರ ಭವ್ಯ ಅಲಂಕೃತ ತೇರಿನ ಮೆರವಣಿಗೆಯಲ್ಲಿ ತಾವುಗಳು ಪಾಲ್ಗೊಂಡು ತಾಯಿಯ ಆಶೀರ್ವಾದಕ್ಕೆ ಪಾತ್ರರಾಗಬೇಕಂತೇಳಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ನಮ್ಮ ತಾಯಿ ಭರವಸೆಯ ತಾಯಿ, ನಮ್ಮ ತಾಯಿ ಎಲ್ಲರನ್ನ ಅರಸುವಂತಹ ತಾಯಿ. ಅಂತಹ ತಾಯಿಯ ಜನ್ಮದಿನವನ್ನು ನಾವು ನಮ್ಮ ಧರ್ಮ ಕೇಂದ್ರದಲ್ಲಿ ಕೊಂಡಾಡುತ್ತಿರುವಾಗ ನಾವು ತಾಯಿಯ ಮಧ್ಯಸ್ಥಿಕೆಯ ಮುಖಾಂತರ ಪ್ರಭು ಯೇಸು ಕ್ರಿಸ್ತರ ಆಶೀರ್ವಾದಗಳನ್ನು ಪಡೆಯೋಣ. ಎಲ್ಲರಿಗೂ ಸ್ವಾಗತ, ಸುಸ್ವಾಗತ, ದೇವರ ಆಶೀರ್ವಾದಗಳು.
ಫಾದರ್, ಇದೊಂದೇನೆಂದರೆ ಯಾವ್ಯಾವ ಭಾಗದಿಂದ ಬರ್ತಾ ಇದ್ದಾರೆ ಇಲ್ಲಿ ನಿಮ್ಮ ಮಾನ್ವಿ ಪ್ರಾಂತದ ಚರ್ಚಿಗೆ ಜಾತ್ರಾ ಮಹೋತ್ಸವದಲ್ಲಿ?
ಈ ನಮ್ಮ ಮಾನ್ವಿ ಧರ್ಮ ಕೇಂದ್ರಕ್ಕೆ ಸರಿಸುಮಾರು ಹದಿನಾರು ಹಳ್ಳಿಗಳಿವೆ. ಹದಿನಾರು ಹಳ್ಳಿಗಳು, ಅದರಲ್ಲಿ ವಿಶೇಷವಾಗಿ ಕಾತರಕಿ, ಮದ್ಲಾಪುರ, ಮುಸ್ಟೂರ್, ಕಪಗಲ್, ಚಿಮ್ಲಾಪುರ, ಬೈಲ್ಮರ್ಚಡ್, ಆಲ್ದಾಳ್, ರಂಗದಾಳ್, ಗವಿಘಟ್ಟ, ಅಮರಾವತಿ, ನಂದ್ಯಾಳ, ನಸ್ಲಾಪುರ, ಹೀಗೆ ಅನೇಕ ಕಡೆಗಳಿಂದ ಭಕ್ತಾದಿಗಳು, ವಿಶೇಷವಾಗಿ ಇತರೆ ಧರ್ಮೀಯರು ಸಹ ಈ ಒಂದು ಹಬ್ಬದ ಆ ಒಂದು ಸಡಗರ ಸಂಭ್ರಮದಲ್ಲಿ ಭಾಗವಹಿಸಿ ಪ್ರತಿ ವರ್ಷವೂ ತಾಯಿಯ ಆಶೀರ್ವಾದವನ್ನು ಪ್ರಭುವಿನ ಮುಖಾಂತರ ಪಡೆಯುತ್ತಾ ಇದ್ದಾರೆ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.